Guarantee guarantee guarantee, ಇದು ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಮಸ್ತೆ ವೀಕ್ಷಕರೇ, ನಾನು ಅಖಿಲೇಶ್ ದಬ್ಬೆಕಟ್ಟ. ರಷ್ಯಾ ಮತ್ತು ಉಕ್ರೇನ್ ನಡುವೆ ಮಹಾ ಸಮರವೇ ನಡೀತಾ ಇದೆ. ಆದ್ರೆ ಈ ಮಹಾ ಯುದ್ಧಕ್ಕೆ ನಾರ್ತ್ ಕೊರಿಯಾ ಕೂಡ ಎಂಟ್ರಿ ಕೊಟ್ಟಿತ್ತು. ಎಂಟ್ರಿ ಕೊಡೋದ್ರ ಮೂಲಕ ಜಾಗತಿಕ ಮಟ್ಟದಲ್ಲಿ ಒಂದು ಅಲ್ಲೋಲ ಕಲ್ಲೋಲವನ್ನ ಎಬ್ಬಿಸ್ಬಿಟ್ಟಿತ್ತು. ಆದ್ರೆ ರಣ ಉತ್ಸಾಹದಿಂದ ತನ್ನ ಸೈನಿಕರನ್ನ ರಣರಂಗಕ್ಕೆ ಕಳಿಸಿದಂತಹ ಉತ್ತರ ಕೊರಿಯಾದ ಸೈನಿಕರ ಕತೆ ಹೇಗಿದೆ ಗೊತ್ತಾ? ಅವರ ಚಿಂತಾಜನಕ ರೋಚಕ ಸ್ಟೋರಿ ಎಲ್ಲಿದೆ ನೋಡಿ. ರಷ್ಯಾ ಮತ್ತು ಉಕ್ರೇನ್ ನಡುವೆ ಗಲಾಟೆ ನಡೀತಾ ಇದೆ. ಇನ್ನೊಂದು ಕಡೆ ನಾರ್ತ್ ಕೊರಿಯಾ ಕೂಡ ಎಂಟ್ರಿ ಕೊಟ್ಟಿದೆ. ಉತ್ತರ ಕೊರಿಯಾದ ಈ ವರ್ತನೆ ಭಾರಿ ಕುತೂಹಲವನ್ನ ಕೂಡ ಕೆರಳಿಸಿತು. ಇನ್ನು ಜಾಗತಿಕ ಮಟ್ಟದಲ್ಲಿ ಹೊಸ ಸಂಚಲನವನ್ನ ಸೃಷ್ಟಿ ಮಾಡಿತು. ಅದರಲ್ಲೂ ರಷ್ಯಾ ಸಂಕಷ್ಟದಲ್ಲಿ ಸಿಲುಕಿ ನರಳುತ್ತಿರುವ ಸಂದರ್ಭದಲ್ಲೇ ದಿಢೀರಂತ ಉತ್ತರ ಕೊರಿಯಾ ಕೂಡ ಎಂಟ್ರಿ ಕೊಟ್ಟು ಎಲ್ಲರ ಗಮನವನ್ನ ಸೆಳೆದಿದೆ. ರಷ್ಯಾಗೆ ಸಹಾಯ ಮಾಡಲು ತನ್ನದೇ ದೇಶದ ಸೈನಿಕರನ್ನ ಕೂಡ ಕಳುಹಿಸಿ ಮತ್ತೊಮ್ಮೆ ಅಮೆರಿಕದ ಆಡಳಿತವನ್ನ ಎದುರು ಹಾಕೊಂಡಿದೆ. ಆದ್ರೆ ರಷ್ಯಾ ಮತ್ತು ಉಕ್ರೇನ್ ನಡುವಿನ ಯುದ್ಧದಲ್ಲಿ ಉತ್ತರ ಕೊರಿಯಾ ಈಗ ಭಾರಿ ಬೆಲೆ ತೆರಬೇಕಾಗಿದೆ. ರಷ್ಯಾದಿಂದ ಕೀವನ್ನ ವಶಪಡಿಸಿಕೊಂಡಿರುವ ಕಿಮ್ ಜಾಂಗ್ ಉನ್ ಅವರ ಸೈನ್ಯದಲ್ಲಿ ಅನೇಕ ಸೈನ್ಯರು ಪ್ರಾಣವನ್ನ ಕಳೆದುಕೊಂಡಿದ್ದಾರೆ ಅಂತ ಈಗ ವರದಿಯಾಗಿದೆ. ಉಕ್ರೇನ್ ಜೊತೆಗಿನ ಯುದ್ಧದಲ್ಲಿ ರಷ್ಯಾ ಪರ ಕಾದಾಡ್ತಿರುವ ಉತ್ತರ ಕೊರಿಯಾದ 300ಕ್ಕೂ ಹೆಚ್ಚು ಯೋಧರು ಈವರೆಗೆ ಸಾವಿಗೀಡಾಗಿದ್ದಾರಂತೆ. ಇನ್ನು 2700ಕ್ಕೂ ಹೆಚ್ಚು ಮಂದಿ ಗಾಯಗೊಂಡಿದ್ದಾರೆ. ಒಂದು ವೇಳೆ ಉಕ್ರೇನ್ ಮಿಲಿಟರಿಗೆ ಸೆರೆ ಸಿಕ್ಕುವ ಪರಿಸ್ಥಿತಿ ಏನಾದರೂ ಎದುರಾದ್ರೆ ಆತ್ಮಹತ್ಯೆಗೆ ಶರಣಾಗುವಂತೆಯೂ ಕೂಡ ಅವರಿಗೆ ಸ್ಪಷ್ಟ ನಿರ್ದೇಶನ ನೀಡಿಯೇ ಯುದ್ಧ ಭೂಮಿಗೆ ಕಳಿಸಿಕೊಟ್ಟಿದ್ದಾರೆ ಅನ್ನೋ ವಿಚಾರ ಕೂಡ ಮುನ್ನೆಲೆಗೆ ಬಂದಿದೆ. ಇದೇ ನಿಟ್ಟಿನಿಂದ ಆತ್ಮಹತ್ಯೆಯ ಶಂಕೆ ಈಗ ಎದುರಾಗಿಬಿಟ್ಟಿದೆ. ಉಕ್ರೇನ್ ಮಿಲಿಟರಿ ಕೈಗೆ ಸಿಕ್ಕಿ ಹಾಕಿಕೊಳ್ಳುವ ಪರಿಸ್ಥಿತಿಯಲ್ಲಿ ಆತ್ಮಹತ್ಯೆಯನ್ನ ಮಾಡಿಕೊಳ್ಳುವಂತೆ ಸ್ಪಷ್ಟ ನಿರ್ದೇಶನ ಕೊಟ್ಟಿರುವ ಸೂಚನಾ ಪತ್ರವು ಮೃತ ಉತ್ತರ ಕೊರಿಯಾದ ಯೋಧರ ಬಳಿ ಪತ್ತೆಯಾಗಿದೆಯಂತೆ. ಇನ್ನೇನು ಉಕ್ರೇನ್ ಯೋಧರ ಕೈಗೆ ಸಿಕ್ಕಿ ಹಾಕಿಕೊಳ್ಳಬೇಕು ಎನ್ನುವ ಪರಿಸ್ಥಿತಿಯಲ್ಲಿ ಉತ್ತರ ಕೊರಿಯಾದ ಅಧ್ಯಕ್ಷರ ಹೆಸರನ್ನ ಹೇಳಿ ತನ್ನ ಕೈಯಲ್ಲೇ ಹ್ಯಾಂಡ್ ಗ್ರೆನೇಡ್ ಮೂಲಕ ಆತ್ಮಹತ್ಯೆಗೆ ಯತ್ನಿಸಿದ್ದ ಅಂತ ವರದಿಯಾಗಿತ್ತು. ಅದಕ್ಕೂ ಮೊದಲೇ ಆತನನ್ನ ಗುಂಡಿಕ್ಕಿ ಹತ್ಯೆ ಮಾಡಲಾಯಿತು ಅಂತ ದಕ್ಷಿಣ ಕೊರಿಯಾದ ಗುಪ್ತಚರ ಸಂಸ್ಥೆ ಹೇಳಿದೆ. ಇನ್ನು 1950-53ರ ಕೊರಿಯನ್ ಯುದ್ಧದ ಬಳಿಕ ಇದೇ ಮೊದಲ ಬಾರಿಗೆ ಉತ್ತರ ಕೊರಿಯಾದ ಸೈನಿಕರು ದೊಡ್ಡ ಸಂಖ್ಯೆಯಲ್ಲಿ ಯುದ್ಧ ಭೂಮಿಗೆ ಇಳಿದಿದ್ದಾರೆ. ಸದ್ಯ ರಷ್ಯಾಗೆ ಸಾಥ್ ಕೊಡಲು ಹೋಗಿ ತನ್ನ ಸೈನಿಕರನ್ನೇ ಕಳೆದುಕೊಳ್ತಾ ಅನ್ನೋ ಪ್ರಶ್ನೆ ಈಗ ಉತ್ತರ ಕೊರಿಯಾವನ್ನ ಕಾಡ್ತಾ ಇದೆ. ಈ ಮೂಲಕ ಉತ್ತರ ಕೊರಿಯಾದ ಯೋಧರ ಸ್ಥಿತಿ ಚಿಂತಾಜನಕ ಆಗಿದೆ.
ನೋಡಿದ್ರಲ್ಲ ವೀಕ್ಷಕರೇ, ಉತ್ತರ ಕೊರಿಯಾದ ಸೈನಿಕರ ಕತೆ ಏನಾಗುಬಿಟ್ಟಿದೆ ಅಂತ. ರಣರಂಗಕ್ಕೆ ಕಳಿಸಿ ಅವರು ದೊಡ್ಡ ಬೆಲೆಯನ್ನೇ ತೆರಬೇಕಾದಂತ ಪರಿಸ್ಥಿತಿ ಎದುರಾಗುವುದರ ಮೂಲಕ ರಣರಂಗದಲ್ಲಿ ಹೋರಾಡಿ ಸತ್ರ ಅಥವಾ ಆತ್ಮಹತ್ಯೆಯನ್ನ ಮಾಡ್ಕೊಂಡ್ರು ಅನ್ನೋ ಪ್ರಶ್ನೆ ಈಗ ಇಡೀ ಜಾಗತಿಕ ಮಟ್ಟದಲ್ಲೇ ಭಾರಿ ಸದ್ದು ಮಾಡ್ತಿದೆ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ guarantee news.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.